ಅಲ್ಲ, ಅವೇನ್ ಕಂಡ್ರೆ ಯಾಕೆ ಹಿಂಗಾಡಾರು? ಇರೋದೊಬ್ಬಳ ಮಗಳನ್ನ ಏನಾರು ಮಾಡಿ ಸಾಯಿಸ್ಬಿಡ್ಬೇಕು, ಇವ್ರೇ ಇರ್ಬೇಕು. ಏನು ಏನಕ್ಕೆ? ಏ, ಏನು ಅಂದ್ರೆ ಏನಂದಿದೆ ನನ್ನ ಮಗಳು ನೀನು? ಏನಲ್ಲ ನೀನು? ಓ, ಯಾಕೆ ಹತ್ಕೊ ಬಂದದಲ್ಲ ಬೆಣ್ಣು? ಅಲ್ಲ, ನಮ್ಮ ಅತ್ತೆ ಅನ್ಕ ಬತ್ತು ಮೊದ್ಲು ಅವಳಿಗೆ ಬರ್ಲ ನೋಡಿಬೇಕು. ಯಾವ ಬತ್ತು ಇಲ್ಲ, ಯಾವ ಕತ್ತು ಇಲ್ಲ. ಸುಮ್ನಿರೋ ಲೋಪರ್ ಮುಡೆ ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ. ನಮ್ಮವರು ತಮ್ಮವರು ಅಂತ ಆಸೆ ಮಾಡ್ತೀನಿ. ನಮ್ ಬಿಟ್ರೆ ಇನ್ಯಾರಮ್ಮ ಇದ್ದಾರ, ಅತ್ತೆಗೆ ಅತ್ತೆಗೆ ಅನ್ಕೊಂಡು ನೋಡ್ಕೊ ಬರ್ತೀನಿ ಅಂತ ಬಂದ್ರೆ ನನ್ನ ಮಗಳು ಬಂದಿದೆ ತಪ್ಪಾಯ್ತಾ ನೀನ್ ನೋಡಕ್ಕೆ? ಹಾ, ಏನ್ ಕೈಲಿ ಬಾಯ್ಲಿ ಅಂತ ಬೋತ್ ಕಳಿಸ್ತಂತೆ ನೀನು? ಏನ್ ನಿನ್ ಮನೇಲಿ ಉಣ್ಬಾರ್ದು ಉಣ್ಕೊಳಕ್ ಬಂದಿದ್ಲ? ಯಾಕಂಗ್ ಮಾತಾಡ್ದೆ ನೀನು? ಏನು ಏನು ಅಂತ ಸೊರೆಗಿಳಿಸ್ತೀನಿ ಮರ್ವಾದೆ ನಿನ್ಗೆ ಜಾಸ್ತಿ ಮಾತು ಕಿತ್ತಾಡಿದ್ರೆ. ಓ, ಹೆಂಗಂತಾಳ ನೋಡು. ಏನು ನಿನ್ ಮಗಳಿಗೆ ಏನನ್ನಕ್ ಬಂದಿದ್ದೆ ನಾನು? ಏನನ್ನಕ್ ಬಂದಿದ್ದೆ? ಏನು ಅನ್ಬಾರ್ದು ಅನ್ನಕ್ ಬಂದಿದ್ನಾ? ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬಾರ್ದು ಹಂಗೆ ಮುನ್ಸ ಇರೋದ್ ಮಾತಾಡ್ಬೇಕು. ಇವತ್ತು ಹಾಲು ನಾವು ಮಕ್ಳೇ ಬದುಕಕ್ಕಿಲ್ಲ, ವಿಸ ಕುಡ್ದೋ ಬದುಕಕ್ಕಿಲ್ಲ. ಏನಂದೆ ಕಾರಿ ನಿನ್ ಮಗಳನ್ನ ಒಪ್ಪಿಸ್ಲಿ. ಏನನ್ನಕ್ ಹೋಗಿದೆ ನಾನು? ಏನನ್ನಕ್ ಹೋಗಿದೆ? ಅದು ನಿನ್ ಗಂಡ ಹೋಗಿ ಅಲ್ಲಿ ಹೋಗ್ಬಿಟ್ಟು ಅವನ್ಗೇನು ಕಿರ್ಕುಳ ಕೊಡ್ತಾ ಇದ್ದಾನಂತಲ್ಲ, ಎಲ್ಲೋ ಹೋಗಾಳೆ ಎಲ್ಲೋ ಹೋಗಿದ್ದಾಳೆ ಅಂತೆ. ಯಾಕ ಅವನ್ಗೆ ಏನು ತಂದ್ಕೊಟ್ಟಿದ್ದಾನ? ನೀನ್ ತಂದ್ಕೊಟ್ಟಿದೀಯ? ನಮ್ಮ ಅವ್ವನ್ ಯಾಕೆ ನಿಮ್ದಾಗಿರಕ್ ಬಿಡ್ತಾನೆ? ಹಿಂಗೆ ಹೊಟ್ಟೆ ಉರ್ಸಿರಿ ನೀವು. ಸಾಲದಾರ ಹೋಗ್ಬಿಟ್ಟು ನಿಮ್ಮ ಸೊಸೆ ಎಲ್ಲ ಸೊಸೆ ಎಲ್ಲ ಅಂತ ಅವ್ರನ್ನ ಕೇಳ್ತಾ ಇದಾರಂತಲ್ಲ. ನಮ್ಮ ಅವ್ವ ಎಲ್ಲಿ ತಂದ್ಕೊಟ್ಟಾಳು, ಎಲ್ಲಿ ತಂದ್ಕೊಟ್ಟಾಳು? ಏನ್ಲೇ ಏನಂಗ್ ಮಾತಾಡಿ ನೀನ್ ಪದ್ಮ ನೀನು? ನಿಮ್ಮ ಅವ್ವನ ಕೈಲಿ ನಾನು ಸಾಲ ಎತ್ತಿಸ್ಕೊಂಡಿದ್ದಾನ, ಸಾಲ ಎತ್ತಿಸ್ಕೊಂಡಿದ್ದಾನೆ ಹೇಳಿ ಹಿಂಗೆ ಮಾತಾಡ್ತೀಯಲ್ಲ ನೀನು? ಸರಿಯಾಗಿ ಮಾತಾಡ್ತೀಯ ಅದ್ ಕಲ್ತಿದ್ದಿ ಕಣ್ಬಿಡು ನೀನುವೇ. ಓ ಪರವಾಗಿಲ್ಲ ಕಣೆ, ನೀನು ಸುಮಾರಾಗಿದ್ದೀಯೇ. ಸಾಲ ಎತ್ತಿಸ್ಕೊಂಡಿದ್ದಾವಲೇ, ಸಾಲ ಎತ್ತಿಸ್ಕೊಂಡಿದ್ದಾವ, ಹೆಂಗ್ ಮಾತಾಡ್ತೀಯಲ್ಲ ನೀನು? ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೀನು. ಸಣ್ಣ ಎತ್ತಿ ಬಾಯಿ ಮುನ್ನಾಕಂದವ್ರು ನಿಮ್ನ. ಓ ಪರವಾಗಿಲ್ಲ ಕಣೆ ನೀನುವೇ. ಅಲ್ಲ, ನಿಮ್ಮ ಅವ್ವನ ಯಾಕೆ ಸಿಕ್ಸೋರು? ಯಾರು ಬಂದು ಕೇಳೋರು, ಯಾರು ಬಂದು ಕೇಳೋರು ಅಂತ? ನೀನು ಜಾಸ್ತಿ ಮಾತಾಡಕ್ ಬರ್ಬೇಡ ಅನ್ಕೊಟ್ಟೆ. ಊರು ತಿರ್ಕೊಂಡು ಅವನು ಮಗಳು ನಿಂತಿದ್ದೀರಿ ನಿನ್ ಕಡೆ. ನನ್ಗೇನು ಹೆಂಗಾರು ತಿರುಗಿ ಏನಾರು ಮಾಡ್ಕೊಳ್ಳಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಈಗ ನಾನು ಏನಂದಿನ ತಿಂಗಾಡ್ತಿದ್ದೀನಿ ನೀನು? ಏನಂದಿನಿ ಅಂತ ಹಿಂಗಾಡ್ತಿದ್ದೀನಿ ನೀನು? ಓ, ಯಾಕೆ ಅದಕ್ಕೆ ಪತ್ಕೆ ಅಂತ ಗೌರವ ಕೊಡ್ತೀನಲ್ಲ ಅಕ್ಕ. ಇವೆಲ್ಲ ನಿಜಕ್ಕೂ ನಂಗೆ ಮಾತ್ರ ಭಾಳ ಬೇಜಾರಾಗೋಯ್ತು ನನಗೆ. ಇವೆಲ್ಲ ಇಷ್ಟ ಆಯ್ತಿಲ್ಲ ನನಗೆ, ಹೇಳ್ತೇನೆ ಕೇಳ್ಕೊ. ಓ, ನಾನ್ ಪಡ ನಾವಿದ್ರು ಇದೇ ನಿಂಗೆ. ಓ ಸರಿ, ಒಳ್ಳೆ ಸರಿ ಆಯ್ತಾ ತಗೆ. ನಿನ್ಗೆ ನಾನು ಹುಚ್ಚ ಬರಕ್ಕೆ ನನ್ನ ಮಗಳೇ ಯಾಕೆ ಹತ್ಕೊ ಬಂದ್ಲು? ಏನ್ ಅನ್ಬಾರ್ದಂದೆ ನೀನು? ನಾನು ಏನು ಅನ್ಬಾರ್ದು ಅಂದಿಲ್ಲ ನಿನ್ನ ಮಗಳಿಗೆ. ನಾನು ಅಂದಿದ್ದೇನು, ನಿಮ್ಮ ಅಪ್ಪ ಅಲ್ಲಿ ಹೋಗ್ಬಿಟ್ಟು ಹೋಗ್ಬಿಟ್ಟು ಅಜ್ಜಿ ಹೊಟ್ಟೆ ಉರ್ಸನಂತಲ್ಲ, ಹೇಳ್ಬಿಟ್ಟು ಬರೀವ್ರಿ ಅಂತ ಅಂದೆ. ಅಷ್ಟು ಬಿಟ್ರೆ ಇನ್ನೇನು ಅಂದಿಲ್ಲ ನಾನು. ನನಗೇನು ಹುಚ್ಚಾರ ಇಲ್ದೋದ್ರ ಮಾತಾಡಕ್ಕೆ? ನಿಮ್ಗಳ್ಗೆ ಅಭ್ಯಾಸ ಇರ್ಬೋದು, ಇಲ್ದೋದ್ ಮಾತಾಡಿ. ನನಗೆ ಅಭ್ಯಾಸ ಇಲ್ಲ, ಸರಿಯಾ? ಸುಮ್ಮನೆ ತಲೆಗೆಡ್ಸ್ಬೇಡಿ ನನಗೆ. ಯಾರಿಗೆ? ನಿಮ್ಮ ಅವ್ವನ್ಗೆ ಹೇಳ್ಬೇಕಾಗಿತ್ತಾ? ನಿಮ್ಮ ಅವ್ವನ್ಗೆ ಹೋಗೋಗು. ನಿಮ್ಮ ಹೇಗಿತ್ತಾಗ ಎಷ್ಟು ಬೆಂಕಿ ಇಕ್ಕ. ಏನು ಇವಳು ಮನೆಗೆ ಬಂದಿದ್ನಲ್ಲ, ಅದಕ್ಕೆ ಅವಳಿಗೆ ನೋಡಕ್ಕಾಗ್ಲಿಲ್ಲ, ಅದಕ್ಕೆ ಬೋತ್ ಕಳಿಸ್ಬಿಟ್ಲು. ನಾನೇನು ಹಂಗೆ ಮಾತಾಡ್ಲಿಲ್ಲ. ಬಂದವಳೆ ಬಿಟ್ಟವಳೆ ಅಂತ ನಾನು ಅಂದಿಲ್ಲ. ಅಂದೋದ್ರ ಮಾತಾಡಿದ್ರೆ ಮಾತ್ರ ನಾನು ಮಾತ್ರ ಮನ್ಸಾಗಿರಕ್ಕಿಲ್ಲ. ಯಾಕೆ ಮಾತಾಡ್ಬೇಕು, ಯಾಕೆ ಇಲ್ದೋದ ನಾನು ಮಾತಾಡ್ಬೇಕು ಅಂತ ಹೇಳ್ತಾ ಇರೋದು ನಾನು. ಪರವಾಗಿಲ್ಲ, ನೀವು ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ, ಸುಮಾರಾಗಿ ಮಾತಾಡೋದು ಕಲ್ತಿದ್ದೀರಿ. ಓ, ನಾನು ಏನಂದೆ ಅಂತ ಏನಂದೆ ನಾನು? ಕರೀರಿ ಅವಳನ್ನ, ಕರೀರಿ. ನಿನ್ನ ಮಗಳನ್ನ ಕರ್ಬಿಟ್ಟು ಅದೇನು ಕೇಳಿ. ನಾನು ಏನಾರು ಒಂಚೂರು ತಪ್ಪಾಗಿ ಮಾತಾಡಿದ್ರು ನಿಮ್ಮ ಯಾಕಡೆ ಬಿಚ್ಕೊ ಹೊಡ್ಕೊತೀನಿ. ನಾನು ಹೇಳಿದ್ದೇನು, ನಮ್ಮ ಊರ್ತಕ್ಕೆ ಹೋಗಿ ಹೋಗಿ ಸಾಲೋರ್ ಕೇಳೋರಂತಲ್ಲೇ, ನಿಮ್ಮ ಅಪ್ಪನ ಹುಡ್ಕಾಡ್ತಾ ಇದ್ದಾನಂತಲ್ಲ, ಹೇಳ್ದಂಗೆ ಕೇಳ್ದಂಗೆ ಬಂದಿದ್ದೀರಲ್ಲ, ಹೇಳ್ಬಿಟ್ಟೆ ಬರೀವ್ರಿ ಅಂತ ಅಂದೆ. ಅಷ್ಟು ಬಿಟ್ರೆ ನಾನು ಇನ್ನೇನು ಮಾತಾಡಿಲ್ಲ. ಅದೇ ನಾನು ಮಾತಾಡಿದ್ದನ್ನು ನಿನ್ನ ಮಗಳು ಕರ್ಕ ಬರೋಗು. ಕರ್ಕ ಬಂದ್ಬಿಟ್ಟು ನಿಲ್ಸ್ಬಿಟ್ಟು ಮಾತಾಡ್ಸ್ಬಿಟ್ಟು ಹೇಳ್ಸ್ಬಿಟ್ಟು ಆಮೇಲೆ ಯಾಕ ತಕ ಒಡಿ ಒಡ್ಸ್ಕೊಳ್ಳು. ನಾನು ಒಡ್ಸ್ಕೊತೀನಿ. ತಪ್ಪು ಮಾಡಿದ್ರೆ ಅನುಬಾರ್ದಂದಿರ ನಿನ್ನ ಮಗಳಿಗೆ ಆಡ್ಬಾರ್ದಾಡಿದ್ರೆ, ಹಾಂ, ನಾನು ಉಗಿಸ್ಕೊಂಡ್ರೆ ಉಗಿದ್ರು ಉಗಿಸ್ಕೊತೀನಿ, ಸರಿಯಾ? ನಾನು ಹೇಳೋದೊಂದು, ನಿನ್ನ ಮಗಳಿಗೆ ಏನು ಮಾಡ್ಬಾರ್ದು ಮಾಡಿದ್ನವ ನಾನು?
ಏನು ಮಾಡ್ಬಾರ್ದು ಮಾಡಿದೆ? ಅವಳು ಅಂದ್ಬಿಟ್ಲು, ಬಂದ್ಬಿಟ್ಲು. ಬಂದ್ಬಿಟ್ಟು ಏನು ಮಾಡಿ ನೀನು? ಏನು ಮಾಡಿ ಅಂತ ಏನು ಹೇಳ್ತೀನಿ? ನಮ್ಮ ಅವ್ವನ್ನ ಯಾಕೆ ನಮ್ಮ ಅವ್ವನ್ ಸುದ್ದಿಗೆ ಯಾಕೆ ಹೋಗ್ಬೇಕು? ಸಾಲದವರು ನೀನು ಸಾಲ ತಕೊಬಿಟ್ಟು ನಮ್ಮ ಅವ್ವ ತೀರ್ತಾಳ, ನಮ್ಮ ಅವ್ವ ತಕೋ ಹೋಗೋಕೆ ಕೇಳೋರಂತಲ್ಲ. ಹೇಳು ನೀನು ಫೋನ್ ಮಾಡಿ, ನಾನು ಬಂದಾಗ ಕೊಡ್ತೀನಿ ನಾನು. ನಮ್ಮ ಅತ್ತೆ ಕೇಳಬೇಡ, ಅಮ್ಮನ ಗೊತ್ತು ಸಂಬಂಧ ಇಲ್ಲ ಅಂತ ಹೇಳಕ್ಕಾಕಿಲ್ವಾ? ಹೇಳಕ್ಕಾಕಿಲ್ವ ಹೇಳು? ಬೇರೆ ಮಾತುಗಳನ್ನ ಮಾತಾಡ್ತೀಯೇ ಅದಾಯ್ಕಿರ. ನಾನು ಯಾವಳಿಗೂ ಅರ್ಚೂರೆ ಕಿರ್ಚೂರೆ ಹರ್ಚ್ಕೊಂಡು ರಾಗ ಯಾಕ ಬಂದ್ರೆ ಎದುರ್ಕೊಳ್ಳೋ ಮಗಳಲ್ಲ ನಾನು, ಸರಿಯಾ? ಅಯ್ಯೋ, ನೀನೇಕೆ ಎದ್ರಕೊಂಡಿಯವ? ನೀನೇಕೆ ಎದ್ರಕಂಡಿ? ಈಗ ಬೇಕು ಅಂದ್ರೆ ಈಗಲೂ ಬೇಕಾದ್ರೆ ನಿಮ್ಮ ಅವ್ವ ಹೊಲ ಫಲ ಇರೋವೆಲ್ಲ ನಿನ್ನ ಹೆಸ್ರಿಗೆ ಬರ್ಕೊಡ್ತಾಳೆ. ಇಲ್ಲೂ ಬೇಕಾದಂಗದೆ, ಅಲ್ಲೂ ಬೇಕಾದಂಗದೆ, ಇನ್ನೇನಾಗಬೇಕು? ಹ್ಞೂ, ಅಪ್ಪನ ಮನೆ ಹಾಳು ಮಾಡ್ಬಿಟ್ಟು ನಾನು ಉದ್ದಾರಕ್ಕೆ ನಿಂತೀವಿ, ನಿನ್ನವೆಲ್ಲ ಬಾರ್ಸ್ಕೊಬಿಡಕ್ ನಿಂತೀನಿ ನಾನು. ಏಯ್, ನಾಚ್ಕಕ್ಕೆ ಹಿಂಗೆಲ್ಲ ಬೊಗಳಕ್ಕೆ ಏನು ಬರ್ಕೊಟ್ಟಿದ್ದೀನಿ ನೀನು? ಅಯ್ಯೋ, ಯಾಕವ ಊರಿಗೆ ಗೊತ್ತು, ಯಾಕೆ ನನಗೆ ಗೊತ್ತಾಕಿಲ್ವಾ? ಮನೆಯ ಬರ್ಸ್ಕೊಂಡಿಲ್ವ ನೀನು ಹೆಸ್ರಿಗೆ? ಮನೆ ಬರ್ಸ್ಕೊಂಡೋಳು ನಾಳೆಗೆ ಆಸ್ತಿನೂ ಬರ್ಸ್ಕತೀಯ ಬಿಡೋ ಮಗಳಲ್ಲ ನೀನು, ಸರಿಯಾ? ಇವತ್ತು ನಿಮ್ಮಿಂದ ನಮ್ಮ ಮನೆ ಹಾಳಾಯ್ತದೆ. ನಮ್ಮ ಅತ್ತೆ ಚೆನ್ನಾಗಿ ನಮ್ಮನ್ನ ನೋಡ್ಕೊತಿದ್ಲು, ನಾವು ಅವ್ರನ್ನ ನೋಡ್ಕೊತಿದ್ದೋ. ನಮ್ಮ ಮನೆ ಬಂಗ ನಾವು ಮಾಡ್ಕೊ ಹೋಯ್ತಿದ್ದೆ ಹೆಂಗೋ. ಮಧ್ಯಕ್ಕೆ ನೀವು ತಲೆ ಹಾಕ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಬಿದ್ದೋಗದೆ. ಇದಕ್ಕೆಲ್ಲ ನೀವೇ ಕಾರಣ. ನಮ್ಮ ಅತ್ತೆ ಸರಿಯಾಗಿ ಅವಳೆ, ನಿನ್ ಗಂಡು ನೀನು ಸೇರ್ಕೊಂಡು ಇವತ್ತು ನಿಮ್ಮಿಂದ ನಮ್ಮ ಮನೆ ಹಾಳಾಗದೆ ಅಷ್ಟೇಯ. ಓಹೋ, ಏನವ ಏನು ನನ್ನಿಂದ ನಿಮ್ಮ ಮನೆ ಹಾಳಾಗಿದ್ದದು? ಹ್ಞೂ ಕದ್ ಬಿಡು. ಹ್ಞೂ, ಇದು ಹೇಳ್ಬೇಕಾದ ಮಾತೇ, ಹೇಳ್ಬೇಕಾದ ಮಾತೇ ಕಣವ. ಕಷ್ಟಕ್ಕೆ ಸುಖಕ್ಕೆಲ್ಲ ದುಡ್ಡು ಕಾಸು ಕೊಡ್ತಿದ್ನಲ್ಲ, ನಿನ್ನ ಹೇಳ್ಬೇಕು, ನಾನು ಕೇಳಿಸ್ಕೋಬೇಕು. ಹ್ಞೂ, ಅದಕ್ಕೆ ಕನ್ ಪದ್ಮ, ಇದಕ್ಕೆ ಕನ್ ಪದ್ಮ, ಕಾಸಿಲ್ಲ ಕನ್ ಪದ್ಮ, ಕರಿಮಣಿಲ ಕನ್ ಪದ್ಮ ಅನ್ಕೊಂಡು ರಾಗ ಹೇಳ್ಕೊ ಫೋನ್ ಮಾಡ್ತಿದ್ದೆ. ಅವತ್ತು ಚೆನ್ನಾಗಿತ್ತು, ಇವತ್ತು ಸರಿಲ್ಲ ನಾವು ಅಲ್ವಾ? ಅಂತ ಕಲ್ತಿದ್ದಿ ಬಿಡು ಬುದ್ಧಿಯ ನೀನುವೆ. ಏನು ಕಲ್ತಿರೋದು ಇರೋದೇ ಮಾತಾಡ್ತಿರೋದು. ಇವತ್ತು ಇರೋ ಬರೋ ದುಡ್ಡೆಲ್ಲ ಖರ್ಚು ಮಾಡಿಸ್ಬಿಟ್ಟು ಮನೆಗಿಲ್ಲ ಮಾಡಿಸ್ಕೊಂಡು ನಿನ್ನ ಹೆಸರು ಬರ್ಸ್ಕೊಂಡಿದ್ಯಲ್ಲ, ನಿನ್ನ ಆದ್ಮೇಲೆ ಇದೇ ಕೆಲಸ ಮಾಡೋದು ನೀನು ಸುಮ್ಮನಾದಿಯಾ? ನಾನು ನಮ್ಮ ಊರಿಗೆ ಬರಿ ಅಂತ ಹೇಳಿಲ್ಲ ನಾನು, ನನಗೆ ಬೇಕಾಗೂ ಇಲ್ಲ. ನಮ್ಮ ಅಪ್ಪನಿಗೂ ಸರ್ ತಪ್ಪ ತಕ್ಷಣ ಹಳೆ ಮನೆ ತಗೊಂಡೋಗಿ ಬಿಸಾಕಿದ್ರಲ್ಲ, ನಾಳೆ ದಿವಸ ನಮ್ಮ ಅವನು ಹಿಂಗೆ ಮಾಡೋದು, ಹಳೆ ಮನೆ ತುರುಕ್ತೀರಿ ಅಂತ ನಮ್ಗೆ ಗೊತ್ತಿದ್ದೆ. ಹಳೆ ಮನೆ ರೆಡಿ ಮಾಡಿಸ್ಕೊಟ್ಟು ನಾವೇ ಅವ್ವ 1 ಲಕ್ಷ ಕೊಟ್ಟು ನಾವು 2 ಲಕ್ಷ ಹಾಕ್ಬಿಟ್ಟು ಗಿಲವ್ ಮಾಡಿಸಿ ಎಲ್ಲ ರೆಡಿ ಮಾಡ್ಸಿವಿ. ನೀನು ಹೇಳ್ದ ತಕ್ಷಣ ನೀನು ಎದುರ್ಕೊಳಕಿಲ್ಲ, ಸರಿಯಾ? ಏನು ಧರ್ಮಕ್ಕೆ ಬದುಕೊಳಕ್ಕೂ ನಾವು ಇಸ್ಕ ಸುಮ್ಮನೆ ಇಸ್ಕತೆ ಎಲ್ಲ ನಾವು ಬಂಡವಾಳ ಹಾಕಿ ರೆಡಿ ಮಾಡ್ತೀವಿ ನಮ್ಮ ಅವ್ವನಿಗೆ. ನಮ್ಮ ಅವ್ವ ನೆಮ್ಮದಿಯಾಗಿ ಸಾಯ ಗಂಟೆ ಇರಲಿ ಅಂದ್ಬಿಟ್ಟು ನೀವು ದಯವಿಟ್ಟು ನೀವು ನೆಮ್ಮದಿ ಕೊಡಿ ನಮ್ಮ ಅವ್ವನಿಗೆ, ಹೊಟ್ಟೆ ಉಡ್ಸ್ಬೇಡಿ. ನಿಮ್ಮಿಂದ ನಮ್ಮ ಅವ್ವನ್ ನೆಮ್ಮದಿ ಇಲ್ಲ. ಅಯ್ಯೋ ಬೇಡ ಬಿಡವ, ಬೇಡ ಬಿಡು. ಒಂದು ಕೆಲಸ ಮಾಡು, ಒಂದು ಬಾಟ್ಲ ಔಷಧಿ ತಂದು ಕೊಟ್ಬಿಡು, ಎಲ್ಲ ಕುಡಿದ್ಬಿಟ್ಟು ಸತ್ತೋಗ್ಬಿಡ್ತೀವಿ. ಆಗ ಆ ಮನೆ ಈ ಮನೆ ಹೆಂಗುವೆ ಒಂದು 10 ಲಕ್ಷ ಖರ್ಚು ಮಾಡಿ ಮನೆ ರೆಡಿ ಮಾಡ್ತೀನಿ, ಅದು ನಿನಗೆ ಆಯ್ತದೆ. ಆಸ್ತಿ ಪಾಸ್ತಿ ಎಲ್ಲ ನಿನಗೆ ಆಯ್ತದೆ, ನೆಮ್ಮದಿ ಇರುವೆ. ಒಂದು ಬಾಟ್ಲ ಔಷಧಿ ತಂದು ಕೊಟ್ಬಿಡವ ಅತ್ತಕ್ಕೆ, ಕುಡಿದ್ಬಿಟ್ಟು ಮನೆಗೆ ಬಿಡ್ತೀನಿ. ನಾ ಔಷಧಿ ಕುಡಿ ಅನ್ನ ಸೊರೆಗಿಳಿಸ್ಬಿಡ್ತೀನಿ. ನೀವು ಹೊತ್ತೆಗೆ ಬೆಂಕಿ ಯಾರು ಮಕ್ಕಿ ಕುಗ್ದಾರು ಹೋಗಿ ಸುಮ್ಮನೆ ಜಾಸ್ತಿ ಮಾತ್ಕಿತ ಬೇಡ. ಅಲ್ಲಿ ನೀನೇ ಸರಿಯಾ? ಯಾರು ಕೇಳಿಸ್ಕೊಂಡ್ರೆ ಏನನ್ನೇ ಅಕ್ಕಪಕ್ಕದಲ್ಲಿ ಏನು ಒಡ್ಕ ಬರ್ದು ಹೊಡ್ಕೊಂಡಿದ್ದೆ ನಾನು. ನನಗೆ ಗೊತ್ತಿತ್ತ ನೀ ನಾವು ಅಲ್ಲ ಮನೆ ಬರೆಯೋದು, ನೀ ಯಾವಾಗ ಮಾತಾಡೋದು, ನಿನ್ಗೆ ಯಾಕೆ ನಾನು ಔಷಧಿ ತಂದು ಕೊಡನೆ? ಆ ಬುದ್ಧಿ ನಾನು ಕಲ್ತಿಲ್ಲ. ನಾನು ಸುಮ್ಮನೆ ಸರಿಯಾಗಿ ಗಿಳಿಸ್ಕೊಡ್ತೀನಿ ನೀನು ಮರುವದಿಯ. ಏನೇ ಮಾಡಿ ನೀನು? ಏನ್ ಮಾಡಿ ನೀನು? ಏನು ಮಾಡ್ಕೊಳಕ್ ಹಾಕಿರಕ್ಕ ತೋಗೋ ಗುರ್ಸಟಿ ಲೋಪರ್ ಮುಡ. ಏನೇ ಅಂತ ಇದೀ ನೀನು? ಏನೇ ಏನ್ ಎದ್ ಬರ್ತಾ ಇದ್ದೀನಿ ನೀನು? ಎದ್ ಬರ್ತಾನೆ ಸುಮ್ಮನೆ ಬಿಟ್ಟು ಹೊಡ್ಬೇಕಾ? ಅಯ್ಯೋ ಯಪ್ಪು, ತಲೆ ಕಿತ್ತಾಕ್ಬಿಟ್ಲು, ತಲೆ ಕಿತ್ತಾಕ್ಬಿಟ್ಲು. ಬಾಯಿ ಬಿಡ್ನ ಹಾಕ್ಬಿಡ್ಲೆ. ನೀನ್ ಬಿಡ್ನೆ, ನೀನ್ ಬಿಡು, ನೀನ್ ಬಿಡು.
ಅಯ್ಯೋ ಬಿಡು, ತೊಡಗಲಿ ಬಿಡು. ಅಯ್ಯಪ್ಪ, ಅಯ್ಯೋ, ನಮ್ಮ ಅಮ್ಮನ್ ಹೊಡ್ದಾಕ್ಬಿಟ್ಲು ನಮ್ಮ ಅತ್ತೆ. ಅಯ್ಯಪ್ಪ, ಯಾರು ಬಿಡ್ಸ್ರಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಬುಡ್ನೆ ಬುಡ್ನೆ ತಲೆಯ. ಅಯ್ಯಪ್ಪ, ಮಕ ಪಡ್ತಾಳೆ, ಹಿಡ್ಕೊ ಚಿನ್ನು. ಅದಕ್ಕೆ ಅದಕ್ಕೆ ತಲೆ ಅಲ್ದೆ ಬುಡ್ನೆ, ಬಿಡು ಬಿಡು, ನಮ್ಮ ಅಮ್ಮನ ಬಿಡು. ಕೆಡಿಕೋ ಕೆಡಿಕೋ ಚಿನ್ನು, ಕೆಡಿಕೋ, ನಾಕ್ ಬಿಡದ. ಯಾರು ಕೆಡಿಕೋ ಬರ್ದಿ? ಯಾರು ಕೆಡಿಕೋ ಬರ್ದಿ? ಚಂಗ್ರು ಮುಂಡರ ಕಂಡವ್ರ ಮನೆ ತಿಂದಿ ತಿಂದಿ ಮೈ ಬೆಳ್ಸ್ಕೊಬಿಟ್ಟು ನಾನು ಕೊಟ್ಟೆ ಬಂದಿದ್ದೀರಾ? ಮುಟ್ಟೆ ಮುಟ್ಟೆ ಮುಟ್ನೆ. ಅಮ್ಮ ಬಮ್ಮ ಬಮ್ಮ, ಹುಚ್ಚು ಇಟ್ಕೊಂಡದವಳಿಗೆ ಹುಚ್ಚು, ಅದಕ್ಕೆ ಹೊಡಿತಾಳೆ ಬಮ್ಮ. ಬಾ, ನಿನ್ಗೆ ಸರಿಯಾದ ಕೆಲಸ ಮಾಡ್ಕೊಟ್ಟಾನು. ನನಗೆ ಬದಲು ತಲೆ ಮೊದಲು ಹಿಡ್ಕೊಳಕ್ಕೆ ನೋಡ್ನೆ ಮನೆ ಹಚ್ಕೆ. ನೇ ನೋಡ್ನೆ ನೋಡೆ, ಕಲಿಸ್ತೀನಿ ನಿನ್ಗೆ ಸರಿಯಾಗಿ. ಅಲ್ಲ ಕಣ್ಣೆ, ಮನೆಗೆ ಬಂದು ಅದಕ್ಕೆ ತಲೆ ಮುಂದೆಲ್ಲ ಹಿಡ್ಕೊ ಹೊಡ್ದು ಕಳ್ಸಿದೆ ನೀನು. ನೋಡ್ಕಣೆ ನೋಡ್ನೆ, ಮಕ್ಕಳೆಲ್ಲ ಹೆಂಗಾಯ್ತು. ಥೂ, ನಿನ್ ಜನ್ಮಕ್ ಬೆಂಕಿ ಇಕ್ಕ. ನಾನು ಎಷ್ಟು ಮಾಡಿದನೋ, ನನ್ನ ಆದ್ನಿ ನನ್ನ ಆದ್ನಿ ಅಂತ ಮರ್ತ್ಬಿಟ್ನೆ. ಅಯ್ಯೋ ಓಣೆನೆ ಓಣೆ, ನೀನು ಕಂಡಿನಿಕತ್ ನೀನು ಮಾಡಿರೋದ, ನೀನು ಹೊಸಿನೇ, ನೀನು ಹೊರ್ಸಿರೋದು, ನೀನು ಹೊರ್ಸಿರೋದು ಕಂಡಿನಿಕತ್ ಓಣೆ. ಏನು ನೀನು ಮಾಡಿರೋದು ಇರ್ಲಿ, ನಾನು ಕಂಡಿನಿಕನ. ನೀನು ಹೇಗೆ ತೆಗಿಸ್ ಬೆಂಕಿ ಕಬ್ಬ ಇಲ್ಲಿ ಅವ್ಳ ಮಗಳು ಮಾತು ಕಟ್ಕೊಂಡು ಮಗಳು ಮಾತ. ನಿನ್ನ ಮಗಳು ನೋಡ್ಕೊ, ಕಲಿಸ್ತಾಳೆ ನಿನಗೆ ಸರಿಯಾಗಿ ಕಲಿಸ್ತಾಳೆ ನೋಡ್ಕಡೆ. ಕಡಿನೆ ಮನೆ ಹಚ್ಕೆ ನಿಂತ್ ಕಿತ್ಕೊಬೇಡ ಇಲ್ಲಿ, ಸರಿಯಾಗಿ ಕೆಲಸ ಮಾಡ್ತೀನಿ. ಬಂದೋಳೆ ಇಲ್ಲಿ, ನಾಚಿಕೆ ಮರ ಬರೋದಿಲ್ಲ. ಅಯ್ಯೋ ಓಣೆ ಓಣೆ, ನಮ್ಮನೆ ಬರೀ ಕಾದಿಗೆ ಹೊಡ್ಕೊಂಡದ್ ನಿನ್ ಮನೆ ಏನ್ ಕಟ್ಟಬಾರ್ದು ಮನೆ ಕಟ್ಟಿದ್ದೀನಿ ನೀನು. ಓಣೆ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ಲೋಪರ್ ಮುಡ ನೀನ. ಓ ಬಂದೋಳೆ, ಅವು ಮುಂಡೆಗೆ ಬಾಯ್ ಬಡ್ಕಿ ಇಳಿಸ್ತೀನಿ ಸರಿಯಾಗಿ, ಯಾತ್ರೆಲ್ಲ ತೆಗೆದು ಬಿಟ್ಟು ಕಳಿಸ್ತೀನಿ ನಿನಗೆ. ಲೋಪರ್ ಮುಂಡೆ ನಿಂತ್ಕೊಳ್ಳಿ, ನಿನಗೆ ಅದಕ್ಕೆ ನಾನು ನಾಯಿ ಬಡೆ ಹೊಡಿತೀನಿ. ಬಾಣೆ ಬಾಣೆ ಮಾಡಿಸ್ಕೊತೀನಿ, ಸಮಯ ಸಿಗ್ಲಿ ಕಣ್ಣೆ ನಿನಗೆ. ಇದೆಲ್ಲ ನಾನು ತೆಗೀನಿಲ್ಲ ಅಂದ್ರೆ ನೋಡ್ಕಣೆ, ನನ್ನ ಹೆಸರು ಕಂಬ್ಲಿನೇ ಇಲ್ಲ. ಅಯ್ಯ ಓಣೆ, ಕಂಡಿರಿ ಕತೆ ಬಂದೋಳೆ ಇಲ್ಲಿ. ಓಣೆ ಕಾಡಿನೇ ಮೊದಲು ಮನೆ ಹಚ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.